ಕಾವಡಿಯಾದ ದೇವಿಗೆ ನಮಸ್ಕಾರ. ಸಮುದ್ರ ಕುಮಾರಿ ಮಾನೋಲ.
ಲಕ್ಷ್ಮೀ ನಮಸ್ಕಾರ.
ಹಲೋ. ಬಂದರ ಬಾರ ಹೋಗಬೇಡ ದೂರ,
ಹೌದಾ? ಇದು ಮಾಡುವತ್ಲ.
ತಿಳಿಯಲೆ ಪಾವರ ಹುಡುಗಂದ ತಿಳಿಯಲೆ ಪಾವರ. ನೀ ಎಲ್ಲ ನನವಾರ ಹುಡುಗ, ನೀ ಎಲ್ಲ ನನವಾರ, ನೀ ಎಲ್ಲ ನನವಾರ ಹುಡುಗ, ನೀ ಎಲ್ಲ ನನವಾರ.
ಬಂದರ ಬಾರ ಹೋಗಬೇಡ ದೂರ, ಬಂದರ ಬಾರ ಹೋಗಬೇಡ ದೂರ, ನೀವಳ ಪಾವರ ನಿನ್ನ ತಿಳಿಯಲಿ ಪಾವರ. ನೀ ಎಲ್ಲ ನನವಾರ ಹುಡುಗ, ನೀ ಎಲ್ಲ ನನವಾರ, ನೀ ಎಲ್ಲ ನನವಾರ ಹುಡುಗ, ನೀ ಎಲ್ಲ ನನವಾರ.
ಏ ಬಂದರ ಬಾರ ಹೋಗಬೇಡ ದೂರ,
ಬಂದರ ಬಾರ ಹೋಗಬೇಡ ದೂರ,
ಬಂದರ ಬಾರ ಹೋಗಬೇಡ ದೂರ,
ಬಂದರ ಬಾರ ಹೋಗಬೇಡ ದೂರ.
ತಿಳಿಯಲೆ ಪಾವಾರ ತಮ್ಮ ತಿಳಿಯಲೆ ಪಾವಾರ. ನೀ ಎಲ್ಲ ನನವಾರ ಹುಡುಗ, ನೀ ಎಲ್ಲ ನನವಾರ, ನೀ ಎಲ್ಲ ನನವಾರ ಹುಡುಗ, ನೀ ಎಲ್ಲ ನನವಾರ.
ಬಂದರ ಬಾರ ಹೋಗಬೇಡ ದೂರ, ಬಂದರ ಬಾರ ಹೋಗಬೇಡ ದೂರ, ತಿಳಿಯಲಿ ಪವರ ನಿಂದ ತಿಳಿಯಲಿ ಪವರ. ನೀ ಎಲ್ಲ ನನವಾರ ಹುಡುಗ, ನೀ ಎಲ್ಲ ನನವಾರ, ನೀ ಎಲ್ಲ ನನವಾರ ಹುಡುಗ, ನೀ ಎಲ್ಲ ನನವಾರ.
ಕಣ್ಣ ಎಚ್ಚಂತ ಹುಡುಗ ಮಾಡಿ ಬಡಿಯವಾರ, ಕೂಡಿದ ಮಂದ್ಯಾಗ ತಿಳಿಯಲೇ ಹುಡುಗನೇನ ನೀರ.
ಗಂಡ ಎತ್ತ ಅಂತ ಹುಡುಗ ಮಾಡಿ ಬಡಿಯವಾರ ಕುಡಿದ ಮಂದ್ಯಾಗ ತಿಳಿಯಲಿ ಹುಡುಗ ನೇನ ನೀರ. ಆಗಿದೆ ಸುರ ಬರ್ಬೇಡ ಎದ್ರ,
ಆಗಿದೆ ಸೂರ ಬರಬೇಡ ಎದುರ,
ಆಗಿದೆ ಸುರ ಬರ್ಬೇಡ ಎದ್ರ.
ಆಗಿದೆ ಸೂರ ಬರಬೇಡ ಎದುರ.
ಇರ್ಬೇಕ ಎತ್ತಾರ ಹುಡುಗ ಇರ್ಬೇಕ ಎತ್ತಾರ. ನೀ ಎಲ್ಲ ನನ್ನ ವಾರ ಹುಡುಗ, ನೀ ಎಲ್ಲ ನನ್ನ ವಾರ, ನೀ ಎಲ್ಲ ನನ್ನ ವಾರ ಹುಡುಗ, ನೀ ಎಲ್ಲ ನನ್ನ ವಾರ.
ಬಂದರ ಬಾರ ಹೋಗಬೇಡ ದೂರ, ಬಂದರ ಬಾರ ಹೋಗಬೇಡ ದೂರ, ತಿಳಿಯಲಿ ಪಾವರ ನಿನ್ನ ತಿಳಿಯಲಿ ಪಾವರ. ನೀ ಎಲ್ಲ ನಡುವಾರ ಒಳಗಣೆ ಎಲ್ಲ ನಡುವಾರ, ನೀ ಎಲ್ಲ ನಡುವಾರ ಒಳಗಣೆ ಎಲ್ಲ ನಡುವಾರ.
ನನ್ನ ದೇವಿಯ ತಾಳೆ ಬಾಳ ಗಂಭೀರ, ಸೃಷ್ಟಿ ಮಾಡಿದ ಆಡಿ ಹೇಳ್ತನ ಕೇಳರಿ ಹಿರಿಯಾರ. ನನ್ನ ದೇವಿಯ ತಾಳೆ ಬಾಳ ಗಂಭೀರ, ಸೃಷ್ಟಿ ಮಾಡಿದ ಆಡಿ ಹೇಳ್ತನ ಕೇಳರಿ ಹಿರಿಯಾರ. ಸೃಷ್ಟಿಯ ಸಾರ ಕೇಳರಿ ಪೂರ,
ಸೃಷ್ಟಿಯ ಸಾರ ಕೇಳರಿ ಪೂರ,
ಸೃಷ್ಟಿಯ ಸಾರ ಕೇಳರಿ ಪೂರ,
ಸೃಷ್ಟಿಯ ಸಾರ ಕೇಳರಿ ಪೂರ.
ಕೇಳರಿ ಬಲ್ಲವರ ಇಲ್ಲಿ ಕೂಡ್ಯಾರ ಬಲ್ಲವರ. ನೀ ಎಲ್ಲ ನನ್ನ ವಾರ ಹುಡುಗ, ನೀ ಎಲ್ಲ ನನ್ನ ವಾರ, ನೀ ಎಲ್ಲ ನನ್ನ ವಾರ ಹುಡುಗ, ನೀ ಎಲ್ಲ ನನ್ನ ವಾರ.
ಬಂದರ ಬಾರ ಹೋಗಬೇಡ ದೂರ, ಬಂದರ ಬಾರ ಹೋಗಬೇಡ ದೂರ, ತಿಳಿಯಲಿ ಪಾವರ ನಿಂದ ತಿಳಿಯಲಿ ಪಾವರ, ತಿಳಿಯಲಿ ಪಾವರ ಹುಡುಗ ನೀ ಎಲ್ಲ ನಡುವಾರ, ನೀ ಎಲ್ಲ ನಡುವಾರ ಹುಡುಗ ನೀ ಎಲ್ಲ ನಡುವಾರ.
ಮೂರನೇ ಸಂದಿನ ನಮಸ್ಕಾರಗಳನ್ನ ಹೇಳುತ್ತಾ ಗಂಡ ಹಾಡುವಂತ ಹುಲಿ ಏನದ ನೋಡ್ತಮ್ಮ.
ಹಾ ಹಾ, ಏನ್ ಮಾಡಿದೇವ?
ಬಹಳ ಚಂದ ಮಾತಾಡಿ, ಬಹಳ ಚಂದ ವರ್ಣನೆ ಮಾಡಿ, ಬಹಳ ಚಂದ ಜಿಗದಾಡಿ
ಹಾ ಹಾ,
ಮಂಗ್ಯ ಮಂಗ್ಯ ಅನ್ನಕತ್ತನ, ಎಲ್ಲಟ್ಟಿ ಮಂಗ್ಯ ಅನ್ನಕತ್ತನ. ಅದಕ್ಕೆ ಏನ ಮಾನಸಿಕ ಆಗೈತಿ ಅಂದ್ರ
ಏನಂದೈತಿವಾಗ?
ಬಹಳ ಕೆಟ್ಟ ಮಾನಸಿಕ ಮಾಡ್ಕೊಂಡತ್ತಮ್ಮ ಅದ.
ಹಾ ಹಾ, ಮನಸ್ಸಿಗೆ ಪೆಟ್ಟು ಹಚ್ಕೊಂಡೈತಿವಾಗ.
ಭೂಮಿ ಮೇಲೆ
ಏನಾಯ್ತವ ಭೂಮಿ ಮೇಲೆ?
ಮಂಗ್ಯ ಸತ್ರ, ಮಂಗ್ಯ ಹೆಣ್ಣು ಮಂಗ್ಯ ಸತ್ರು
ಗಣ ಗುಡಿ ಕಟ್ತಾರತ್ತ, ಹೆಣ್ಣು ಕಟ್ತಾರತ್ತ.
ಗುಡಿ ಕಟ್ತಾರತ, ಹನುಮಪ್ಪ ಅಂತನ ಕರೀತಾರತ್ತ.
ಹಾ, ಕರ್ತಾರತ್ತ ಹಣಮ.
ಯಾಕನಿಲ್ಲತ್ತ ಕೇಳ್ತಾನ.
ಹೌದು ಹೌದು.
ನಿನಗೊಂದು ಉದಾಹರಣೆ ಕೊಡ್ತಾನ ತಮ್ಮ.
ಏನ್ರಿಪ್ಪ ಉದಾಹರಣೆ?
ಏನ್ ಉದಾಹರಣೆ ಕೊಡ್ತಾನಂದ್ರ,
ಹಾ ಹಾ
ಇವತ್ತು ಹೆಣ್ಣು ಮಂಗ್ಯ ಸತ್ರು ಸಹಿತ ಗಂಡು ಮಂಗ್ಯನ ಹೆಸರು ಇರ್ತಾರಂದ್ರ ಗಂಡ ಮಂಗ್ಯನ ಗುಡಿನ ಅತ್ ಯಾಕಂತಾರ ನಮ್ಮ ಮಗಳಲ್ಲಿ ಪವರ್ ಅದ.
ಹಾ, ಆಹಾ, ಹೌದಾ?
ಅದಕ್ಕ ಗುಡಿ ಕಟ್ಟರು ಸಹಿತ ಹೆಣ್ಣು ಮಂಗ್ಯ ಸತ್ತು ಗುಡಿ ಕಟ್ಟರು ಸಹಿತ ಹನುಮಂತ ಹೇಳ್ಕೇಶಂದ ಹೆಸರು ಕರ್ಸ್ಕೊಂಡತಿ.
ಶಬಾಷ್.
ನೀನ್ ಏನ್ ಕೇಳ್ತಾನ ಗೊತ್ತೇನ ಪರ್ಸ?
ಏನ್ ಕೇಳೋರುವ?
ನಿಮ್ಮ ಗಂಡ ಮಂಗ್ಯ ಸತ್ರು ಹನುಮವಂತ ಯಾಕ ಕರೀಲಿಲ್ಲ, ಹನುಮವನ ಗುಡಿ ಅಂತ ಯಾಕ ಅನ್ಲಿಲ್ಲ?
ಹಾ, ಹೌದಾ? ಇಲ್ಲ ಮಾತ.
ಇನ್ನ ನಿನಗತ್ಲೆ ನಾ ಆಗಬಲ್ಲೆ, ನನ್ನಗತ್ತೆ ನೀ ಆಗಾಕ ಸಾಧ್ಯ ಇಲ್ಲ ಪರ್ಸ.
ಹೌದ್ ಹೌದು ಹೌದು.
ಈಗಲ್ಲ ನೀ ಏಳೇಳು ಜನ್ಮದಾಗ ಬಂದ್ರು ನಿನ್ನ ಕೈಲಿ ನೇಗದ ಮಾತಲ್ಲ.
ಹೌದ್. ಆಹಾ, ಇನ್ನು ನಿಮ್ಮ ಅಪ್ಪಗನೇ ಇಲ್ಲ.
ಹಾ, ನಿಮಗೇನ ನೇಗತ್ತದತ್ತಮ್ಮ?
ಹಾ, ಮತ್ ನಿನಗೇನ್ ನಿಕ್ತೈತೋ? ಏ,
ವಿಷಯ ಎಲ್ಲಿಗೆ ತಂದಿಟ್ಟಾರಂದ್ರ
ಎಲ್ಲಿ ತಂದಿಟ್ಟಾರ?
ಹಾಡ ಬಾಳ ಚಂದ ಹಾಡಿದವ್.
ಹಾ, ಏನ್ ಹಾಡಿದ?
3 ವರ್ಷ ಪಾರ್ವತ ದೇವಿ ತಪಸ್ಸು ಮಾಡಿಳು.
ಹಾ, ತಪಸ್ ಮಾಡಿಳು.
ಯಾರು ಬೇಕತ್ತ?
ಹಾ ಹಾ,
ಪರಮಾತ್ಮನ ಗಂಡ ಆಗಬೇಕಂತ ಹೇಳಿಕಿಸಿಂದ
ಪರಮಾತ್ಮನ ಗಂಡ ಆಗ್ಬೇಕಂತ ಹೇಳಿಕಿಶಿಂದ
ತಪಸ್ಸು ಮಾಡ್ಲತ್ತ ಯಾರು ಹೇಳಿದ್ರು? ಗಂಡ ಹಾಡುವಂತ
ಕಲಾವಿದರು ಹೇಳಿದ್ರು.
ಕಲಾವಿದ್ರ ಹೇಳ್ತಾರ ಬಹಳ ಚಂದ.
ಹ್ಮ್, ಹೌದು.
ನಿಮ್ಮ ಗಂಡಸರಿಗೆ ನಾಚಿಕ್ ಬರ್ಬೇಕು.
ಹಾ ಹಾ, ಅವ್ರಿಗೆ ಯಾಕೆ ಇದ್ರ ಬರದ್ಲ ನಾಚಿಕೆ?
ಯಾಕ ಬರ್ಬೇಕಂದ್ರ ತಮ್ಮ,
ಯಾಕ?
ನನ್ನವ್ವ ಪಾರ್ವತಾದೇವಿ ಸತ್ತು ಹಾದ ಕಾಲಕ ಯಜ್ಞ ಕುಂಡದಾಗ ಬಿದ್ದು ಸತ್ತಳತ್ ಹೇಳಿದ್ರು.
ಏನಾಯ್ತು? ಹೌದು.
ಕರೆದವ್ರ ಮನೆಗೆ ಕಳಸಿಗಿತ್ತಿ ಯಾಕ ಹಾದಿ ಅಂತ ಕೇಳಿದ್ರ ಅವರು.
ಹಾ ಹಾ,
ಒಪ್ಪುವಂತ ಮಾತದತ್ತಮ್ಮ.
ಮಾತದ.
ನಮ್ಮ ಪಾರ್ವತಾದೇವಿ ಏನದಾಳ ನೋಡ, ಯಜ್ಞ ಕುಂಡದಾಗ ಬಿದ್ದು ಸತ್ತ ಬಳಕತ್ತಮ್ಮ.
ಹಾ ಹಾ,
ಇವರ ಪರಮಾತ್ಮ ಹುಚ್ಚಾಗಿ ಗುಡ್ಡ ಗುಡ್ಡ ತಿರುಗುತ್ತಿದ್ದ, ಗಿಡಕ್ಕೆ ಗಿಡ ತೆಕ್ಕಿ ಹಾಯ್ತದ, ಕಿನಾಲ ಕಿನಾಲ ಜಿಗಿತಿದ್ದ.
ಹುಚ್ಚಾಗಿ ಹಾ ಹಾ, ಹೌದು ಹೌದು.
ಯಾರ?
ಯಾರು?
ಇವ್ರ ಪರಮಾತ್ಮ.
ಆ ಹಾಡು ಹುಡುಗನ ಅಪ್ಪ.
ಹಾ, ಹೇ ನಮ್ಮ ಮಾಮ
ಹಾ ಆ ಮತ್ತ ಅವ್ರ ಅಪ್ಪ ಪರಮಾತ್ಮ ಯಾರ ಅವ್ರ ಅಪ್ಪ?
ಅಂದ್ರ ನಮ್ಮ ಮಾಮಾವಳ ಅಪ್ಪ ಅಂದ್ರ ಪರ್ಸುನ ಅಜ್ಜ,
ಅವ್ರ ಅಜ್ಜ?
ಅವ್ರ ಅಜ್ಜ.
ನನಗೇನು ಗೊತ್ತ ತಂಗಿ.
ಹಾ, ಅಂದ್ರ ನಮ್ಮ ಮಾಮನ ಅಪ್ಪ ಅವ.
ಹಾ ಹೌದು.
ಅಂದ್ರ ಪರ್ಸುಗಳ ಅಪ್ಪನ ಅಪ್ಪ ಅಂದ್ರ.
ಹಾ, ಇದು ಮೊಮ್ಮಗ ಅಂದ್ರೆ ಪರಮಾತ್ಮಗ.
ಹಾ,
ಅದ್ ಹಿಂಗೆ ಯಾಕೆ ಮಾಡೋದೈತಿ ಹೋತ್ರಾಗ?
ಇದು ಅಲ್ಲಿ ಏನೋ ಒಟ್ಟ ಜಡ್ಯಾಗ ಉತ್ಪತ್ತಿ ಆಗೈತಿ ಅದು.
ಏನ ದೇವ್ರ ಹೆಸರು ಕೆಡಿಸಿದೇವ. ಹಾ,
ಹಂಗ ತಮ್ಮ ಏನಾಗ್ಯದ,
ಏನಾಗ್ಯದ?
ಹುಚ್ಚಾಗಿ ಇವ ಬತ್ತಲೆ ತಿರುಗುತ್ತಿದ್ದ, ಹುಚ್ಚಾಗಿದ ಅಳತಿದ್ದ.
ಹಾ ಹಾ, ಮತ್ತ ಪರಮಾತ್ಮನ ಮಗ ನಗಾತಲ್ಲ, ಇವು ತಳ ಕೂತಾವ ಮಗ.
ಇವಾಗ ಪರಮಾತ್ಮನ ಬೇರೆ, ಅವನ ಮಗನ ಬೇರೆ ನೋತ್ತಮ್ಮ.
ಹಾ ಹಾ, ಹಿಂಗಾತೇನ್ರಿಪ್ಪ ಅದು?
ಅದಕ್ಕಾಗಿ ಹುಚ್ಚಾಗಿ ತಿರುಗಿದ ಕಾಲಕ್ಕ ಬ್ರಹ್ಮ ವಿಷ್ಣು ದೇವಾನ ದೇವತೆಗಳೆಲ್ಲ ಕೂಡ್ಕೊಂಡ ಪಾರ್ವತಿ ದೇವಿ ತಕ್ಕ ಬರ್ತಾರ.
ಏನಾಯ್ತು? ಬಂದು
ಆಕೆ ಹೇಳ್ತಾರ ತಮ್ಮ, ರುದ್ರನಿಗೆ ನಿನ್ನ ಬಿಟ್ರೆ ಬೇರೆ ಹೆಣ್ಣು ಯಾವುದು ಸರಿ ಸಾಟಿ ಇಲ್ಲ, ಯಾವುದು ಹೊಂದಂಗಿಲ್ಲ, ಯಾವುದು ಒಪ್ಪಂಗಿಲ್ಲ.
ಏನ್ ಹೇಳ್ತಾರವ? ಇಲ್ಲ. ಆಹಾ,
ನೀ ಹೆಂಗಾರ ಮಾಡಿ ಹೊಳ್ಳಿ ಪರಮಾತ್ಮನ ಮದುವೆ ಆಗ್ಬೇಕಂತ ಹೇಳಿ ಕಿಶಿಂದ ಇವ್ರು ಗಣಸೂರ್ ಬಂದ ಕಿತ್ತಕ ಬೇಡ್ಕೊಂಡಾರ.
ಹಾ, ಬೇಡ್ಕೊಂಡ ಕಾಲಕ್ಕೆ ಏನಾಯ್ತವ?
ಬೇಡ್ಕೊಂಡ ಕಾಲಕ್ಕ ನನ್ನ ಪಾರ್ವತದೇವಿ
ಏನ್ ಮಾಡಿದ ನಾವು?
ತಲಿ ತೆಳಗ ಮಾಡಿ ಕಾಲ ಮ್ಯಾಲ ಮಾಡಿ ತಪಸ್ಸು ಮಾಡ್ಯಾಳ.
ಹಾ ಹಾ, ಹೆಂಗ್ ಮಾಡ್ಯಾಳು?
ತಲಿ ತೆಳಗ ಮಾಡಿ ಕಾಲ ಮ್ಯಾಲ ಮಾಡಿ ತಪಸ್ಸು ಮಾಡ್ಯಾಳು.
ಆಹಾ,
ನಿಮ್ಮ ಗಣಸುರದಿತ್ರಾಗ ಏನದ ಗೊತ್ತತನ?
ಏನು?
ಹಿಂದಿನ ಮಾರಿ ಬಂದು ಹೇಳುದು, ಮುಂದಿನ ಮಾರಿ ಇವ್ರು ಸೊಡ್ಡು ಹೊಡಿದು.
ಹಾ ಹಾ,
ಇಂಥ ಯಾವಾರ ಬೇಡಾಗ್ಯಾವ ನಮಗ.
ಏ ತಾಯಿ ಮಾತು ಕೇಳಲ್ ನಾಯಿಗೆ ಬಾರ್ದು ಅರಿಬತ್ತ ಏನ್ರ ನಮ್ಮನ?
ಏನ
ತಾಯಿ ಮಾತು ಕೇಳಲ್ಲ ನಾಯಿಗೆ ಬಾರ ಅರಿಬತ್ತ.
ತಾಯಿ ಮಾತು ಕೇಳಲಾರ್ದ ನಾಯಿಗೆ ಬಾರ್ದ
ಹಾ, ಅರಿಬತ್ತ.
ಪೋ ಹಿಂಗಾತು ಯಾವಾರದ.
ತಾಯಿ ಮಾತು ಕೇಳಿ ಚೆನ್ನಾಗಲ್ರು.
ಅದಕ್ಕೆ ತಮ್ಮ ಏನಾಗ್ಯದ, ನಿಮ್ಮ ಯಾರ ತಲಿ ತೆಳಗ ಮಾಡಿ ಕಾಲ್ ಮ್ಯಾಲ ಮಾಡಿ ತಪಸ್ಸು ಮಾಡ್ಯಾನ.
ಏ ಹಾ ಹಾ ಹಾ, ಯಾರು ಮಾಡು?
ಹೇಳ್ತಾರ ಮುಂದಿನ ಶಾನ್ಯಾಗ, ಮುಂದಿನ ಸಂದಿಗೆ ಹೇಳ್ತಾರ.
ಹೌದು.
ಯಾಕಂದ್ರ ನಮ್ಮ ಮಾಮ ಹುಡುಗನ ಕರ್ಕೊಂಡ್ ಬಂದಾನ ಕರೇ,
ಏನ್ ಮಾಡಿಲ್ಲ?
ಹುಡುಗಗ ಎಡ್ಚ ಪೆಡ್ಸಾಗತ್ತತಿ,
ಏನಾಗತ್ತೈತಿ?
ಎಡಚ ಪೆಡಸಾಗತ್ತತಿ.
ಹಾ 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 ಹಾ,
ಏನಾಗ್ಯದ, ತ್ವಾಡೆ ತಿನ್ನದ ಏನಾಗ್ಯದ, ಹೊಟ್ಟೆ ತುಂಬ ಕತ್ತರ್ಸ್ಯದ.
ಏನ್ ಮಾಡಿದ್ದೇವ? ಹೌದು.
ಏನ ಮಾತಾಡಬೇಕು ಏನ್ ಹಾಡಬೇಕು ತಿಳಿವಲ್ತಾಗ್ಯದ ತಮ್ಮ.
ಹಾ ಹಾ
ಬಾಳ ಚಂದ ಹೇಳ್ಯಾರ, ನೀ ಕರಿಮಣಿ ಮಾಲಕ್ ನೀ ಹೆಂಗ ಅಲ್ಲಂದಿ
ಹಾ, ಕರಿಮಣಿ ಮಾಲಕನೇ ಅಲ್ಲ ಹಂಗಂದಿ.
ಅರ್ಥ ನೀ ತಿಳ್ಕೊಬೇಕಾಗಿತ್ತು ಹುಡುಗ.
ಆ ಹಾಡಿನ ಅರ್ಥ ಏನು ನೀವು ತಿಳ್ಕೊಳ ಇದ್ರಿ ಮಾಸ್ತರ ಮಗನ.
ಹೆಂಗ ಕರಿಮಣಿ ಮಾಲೀಕ ನೀ ಅಲ್ಲ ಅಂತ ಹೆಂಗ ಅಂತೀನಿ ಅಂದ್ರ, ಇವತ್ತು ಭೂಮಿ ಮ್ಯಾಲ ಗಂಡ ಹೆಂಡತಿ ಹೆಂಗಿದ್ರ ಅಂದ್ರ ತಮ್ಮ, 18 ವಯಸ್ಸು ಹುಡುಗಿಗೆ ಆದ ಬಳಕ, 22 ವಯಸ್ಸು ಹುಡುಗಗೆ ಆದ ಬಳಕ,
ಆಹಾ, ಹೆಂಗಿದ್ರು? ಹೌದು
ಒಂದ್ ಹಂದರದಾಗ ಕೂತ್ ಇಬ್ರು ಮಂದಿನ ಅಕ್ಕಿ ಕಾಳು ಹೋದ ಬಳಕ ಅವ ಗಂಡ ಅನ್ಶಾನ, ಆಕೆ ಹೀನ್ ತಿನ್ಸಾಳ.
ಹೌದು ಹೌದು.
ಏನ
ಅಂದ್ರೆ ಕೂತ ಕೇಸಿನ ಒಬ್ಬರ ಮಗಲಿಗೆ ಒಬ್ಬರು ಕೂತಿ ಇವು ಕೊಳ್ಳ ಒಂದು 3 ಗಂಟೆ ಅಕ್ಕಿ ಕಟ್ಟಿದ ಕೂಡ ಬಾಸಿನ ಕಟ್ಕೊಂಡು ನಾವು ಅದ್ರ ಮೇಲೆ ಹೊತ್ಕೊಂಡು ತಾಳಿ ಕಟ್ಟಿ ಒಂದು 4 ಮಂದಿ ಅಕ್ಕಿ ಕಾಳು ಓದ್ಕೊಳ ಗಂಡ ಹೋಗ್ತೆ ಅಂದ್ರೆ
ಹೇಳೋರ್ ಎಂದದು ಹಾದಿದೇನ?
ಇಲ್ಲ ಹುಟ್ಟಿದ್ದು ಹೇಳಿನ ಮತ್ತೆ.
ಇಲ್ಲ.
ಹಾ
ಬಾಜುಕ್ಕು ತಕ್ಕಿ ಕಾಳ ಉಸ್ಕೊಂಡ್ ಬಳಕ ನನ್ನ ಗಂಡ ಆಗ್ಯಾನ, ಅವಂಗ ನಾ ಹೇಂತಾಗ್ಯಾನ.
ಹೌದು ಹೌದು
ಪತಿ ಧರ್ಮ ಅವನ್ ಸ್ವೀಕಾರ ಮಾಡ್ಯಾನ, ಸತಿ ಧರ್ಮ ನಾ ಸ್ವೀಕಾರ ಮಾಡ್ಯಾನ.
ಹೌದು.
ಒಂದ್ ಮಾತು ಹೇಳ್ತಾನೆ ನನಗ,
ಏನದು?
ಮದುವೆ ಆಗಿ ಜೇರ್ ಕರ್ತ ಒಂದು ವರ್ಷನ್ಯಾಗ ದಡಿಮ ಅಂದಿ ಸತ್ತಂದ್ರ
ದಡಿಮಂದ್ರ ಹಿಂಗೆ ದಡಿ ಮತ್ತು ಹುಳ ದಡಿ ಮತ್ತಾರಲ್ಲ ಅದ್ನ ಯಾವ್ದು?
ಹೇ ಹೋದಂದ್ರ ಇವನ ಕಟ್ಟಿದಂತ ಕರ್ಮಣಿ ಗುಳದಾಳಿಲ್ಲ, ಹಚ್ಚಿದಂತ ಕೂಕ ಮೇಲೆ ಹಾಕಿದಂತ ಕಾಲುಂಗ್ರಿಲ್ಲ, ಮತ್ತ ನೀನಲ್ಲ ಓನಲ್ಲ ನೀನಲ್ಲ ಕರಿಮನಿ ಮಾಲಕ್ಕ ನೀ ಅಲ್ಲ.
ಹಾ ಹೋದಂದ್ರ ಹಾ ಗೋದಾಳಿ. ಹಾ ಹಾ ಹಾ
ಇವ್ ಮಾಲಕ್ಕ ಪಿಕ್ಸ್ ಇದ್ರು ಇವ್ ಸತ್ರು ಯಾಕೆ ನನ್ನ ಎದಿ ಮ್ಯಾಗ ಗುಳದಾಳಿ ಉಳ್ದಿಲ್ಲ ತಮ್ಮ?
ಹಾ ಹಾ ಸಾಯಿಕಿತ ಮೊದಲು ನೀನ್ ಅಲ್ಲ ಅಂದ್ರ ಅದ್ರಾಗ ಅರ್ಥ ಅವ ಯಾರ ನಮೂನಿ ಅದ್ರಾಗ.
ಹಾ
ನೀ ಅಲ್ಲ ಅಂತಿದ್ದೊಂದು ಬೇರೆ, ನೀ ನಲ್ಲ ಅಂತಿದ್ದೊಂದು ಬೇರೆ ಐತೆ ಅದ್ರಾಗ.
ಹಾ ಅದು ತಿಳ್ಕೊಂತ ಕೆಪಾಸಿಟಿ ಇವ್ರಲ್ಲಿಲ್ಲ.
ಹಾ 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 ನಿನ್
ಅದ ಜೇರ್ ಕರ್ತ ನೀ ಉಳದ ನಾ ಸತ್ತಿನ ತಿಟ್ಕೋ,
ಹಾ ನೀವು ಇವ್ರು ಸತ್ರ ಅಂದ್ರ
ನೀನು ಮುತ್ತೈದೆ ಸ್ಥಾನಕ್ಕೆ ಯಾವ್ದೋ ಧಕ್ಕೆ ಬಂದಿಲ್ಲ.
ಹೌದು.
ಅಲ್ಲಿ ಏನಾಗ್ಯದ ತಮ್ಮ, ನೀ ಸತ್ತ ಕಾಲಕ್ಕೆ ನಿನ್ನ ಗುಳದಾಳಿ ನಿನ್ನ ಬಳಿ ನಿನ್ನ ಕಾಲುಂಗ್ರ ನಿಂದ ಏನೇನದ ನೋಡ, ಲೈಸೆನ್ಸ್ ನಿನ್ನ ಜೋಡ್ ತಗೊಂಡ್ ಹೋಗ್ಯದ.
ಹಾ ಹರಿದು ನಿನ್ನ ಹೋಗದ, ಹರಿದು ನಿನ್ನ ಹೆಣಕ್ ಹೋಗದಾರು.
ಹಾ ಅದಕ್ಕ ಏನ ಬಳಸಿಕೊಂಡು ಬಿಡಂಗಿಲ್ಲ ಯಪ್ಪ,
ಹಾ ಹಾ ಕೈಯಾರ ಬಳಸ ದಡದಲ್ಲ ಬಡದ ಹೊಡಿತಾರೆ ಇವ.
ಹೊಡಿತಾರ.
ಮಾನ್ಯ ಈಕಿನ ನಮ್ಮ ದರ್ಯಾವನ್ನು ಬಡದ ಹೊಡೆದ್ರು.
ಹಂಗೇನಿಲ್ಲ ತಮ್ಮ, ಹಿಂಗಾಗಿ ನಿನ್ನ ಲೈಸೆನ್ಸ್ ಇಲ್ಲ, ಅದಕ್ಕಾಗಿ ನೀವು ಓನಲ್ಲ ನೀನಲ್ಲ ಕರಿಮನಿ ಮಾಲಕ ನೀ ಅಲ್ಲ ಅಂದ ಕಾಲಕ್ಕ ಸಿಟ್ಟು ಮಾಡ್ಕೋಬೇಡ ಪರ್ಸು.
ಹಾ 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 ಹೌದು ಹೌದು. ಹಾ ಹಾ ಸಿಟ್ಟು ಮಾಡ್ಕೋಬೇಡ,
ಇನ್ನ ವಯಸ್ಸು ಬಾಳ ಆಗಿಲ್ಲ, ಈಗ
ತಿಳ್ಕೊ ಶಾಣೆ ತಾನೆ ಮಾಡ ಹಿಂಗ್ಯಾಕ್ರೋ ಏಯ್ ನಿಮ್ಮ ಹಸಿ ತಲೆ ಬಸಿಲಿ.
ಅಲ್ಲಿಗೆಲ್ಲ ಹೋಗಬೇಡ ತಮ್ಮ.
ಹಾ ಹಾ ಹಂಗ್ಯಾಕ ಗಂಡಸ್ರಾಗಿ ಹಂಗ ಏನು ನೀವು ಗಂಡಸ್ರ ಅಲ್ಲ ನೀವ.
ಪರ್ಸ ಟನ್ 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 ಜಿಗ್ಯಾಂತಿ ದೋತ್ರ ಉಟ್ಕೊಂಡು ರೆಡಿಯಾಗಿ ಬಂದನು.
ಹಾ ಹಾ
ಒಂದು ದೃಷ್ಟಾಂತ ಹಿಂಗ ನೆನಪಕ್ಕದತ್ತಮ್ಮ.
ಏನ್ ನೆನಪಾಗ್ತದೇವ?
ನಮ್ಮವ್ವ ಮುಗುಳ್ಕೋಡ್ ಊರಿಗೆ ಮಾಡಿ ಕೊಡ್ಬೇಕಾದ್ರ ಒಡ್ರಟ್ಟಿ ರಾಮಚಂದ್ರ ಮಾಮನ ಮಗ್ ನನ್ನ ಮಾಡಿ ಕೊಡ್ಬೇಕಾಗಿತ್ತಂದ್ರ ನನ್ನ ಜೋಡ ಏನ್ ಮಾಡ್ಯಾರ ಅಂದ್ರ ಒಂದ್ 10 ಆಕಳ ಕೊಟ್ರ ನಮ್ಮ ತವ್ರ ಮನೆಯವ್ರ.
ಹಾ ಏನ್ ಮಾಡಿರು? ಹಾ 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 ಆಕಳ ಬಳ್ಳುಳ್ಳಿ ಕೊಡ್ತಾರಲ್ಲ ಹಂಗ ಬಳ್ಳುಳ್ಳಿ ಬದ್ನೆಕಾಯಿ ಬಳ್ಳುಳ್ಳಿ ಏನದ?
ಬಳ್ಳೊಳ್ಳಿ ಬಳ್ಳೊಳ್ಳ ಬಳವಲ್ಯ ಅದ. ಹಾ ಹಂಗ 10 ಆಕಳ ಕೊಟ್ರು.
ಹಾ ಹಾ 10 ಆಕಳ ಕೊಟ್ಟ ಕಾಲಕ್ಕೆ ಏನಾಗ್ತವ?
ದಿನ ಏನ್ ಮಾಡ್ತಿದ ಪರ್ಸಿದ, ದೋತ್ರ ಉಟ್ಕೋದ, ಮ್ಯಾಲ ಸಿಗಸೋದ, ದಿನ ಆಕಳ ಮೇಸಕ್ ಹೋಗುದ.
ಹಾ ಹಾ
ಒಂದಾನ ಒಂದ್ ದಿನ ಕೆರಿ ಮೇಲೆ ಏನಾತ ಗೊತ್ತೇನತ್ತಮ್ಮ, ಚಲೋ ಅಂತ ನೋಡಿ ಆಕಳ ಹೋರಿ ಇಳಿತು.
ಏನತ್ತವ ಕೆರೆ ಮೇಲ? ಹಾ ಆಕಳ ಏನ್ ಮಾಡಿತ್ತು?
ಚಲೋ ಅಂತ ಅದು ನೋಡಿ ಹೋರಿ ಇಳಿತು.
ಇಳಿತು.
ಇದು ಟಣ್ಣ ಟಣ್ಣ ಈಗ ಜಿಗ್ಯಾತತ್ತಲ್ಲ ಹಿಂಗ ಅವಾಗ ದೊರ್ತಿ
ಹಾ ಹಾ
ಟಣ್ಣ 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 ಜಿಗ್ಯಾಕೈತಿದ ಮಂಗ್ಯಾನಂತದ.
ಇನ್ನೊಂದು ಎಲ್ಲೈತಿ ಅದ?
ಹಾ.
ಜಿಗಿತ್ತು.
ಜಿಗಿತು.
ಜಿಗಿ ಬರ್ತಕ್ಕ ಏನಾದ ತಮ್ಮ?
ಏನಾಗ್ತವ ಜಿಗಿ ಬರ್ತಕ್ಕ?
ಅದ ದಿನ ಹುಟ್ಟಿದ ಹೋರಿ, ಅದ ದಿನ ಹುಟ್ಟಿದ ಕರ, ಅದಕ್ಕೆ ನಡ್ಯಾಕ ಬರಂಗಿಲ್ಲ, ಇನ್ನು ನಡ್ಯಾಕ ಬರಾಕ ಆಗಂಗಿಲ್ಲ ತಿಳ್ಕಿಸಿಂದ ಏನ್ ಮಾಡಿದ?
ಹಾ.
ಬಗಲಾಗಿ ಎತ್ಕೊಂಡ.
ಬಗಲಾಗ ಹೊತ್ಕೊಂಡು.
ಬಗಲಾಗಿ ಎತ್ಕೊಂಡ ಆ ಹೋರಿ ಒದ್ದಾಡ್ತಿತ್ತು.
ಹೌದು ಹೌದು.
ಹೋರಿ ಒದ್ದಾಡೋ ಬರ್ತಕ್ಕ ಏನದ ನೋಡ್ತಮ್ಮ?
ಏನಾಯ್ತವ?
ಪರ್ಸನ್ ದೋತ್ರ ಕಳೆದ ಅಲ್ಲೇ ಕೆರೆ ದೀಪಿ ಮ್ಯಾಲ ಬಿದ್ದಿತ್ತು.
ಹಾ ಹಾ.
ಬಿದ್ದ ಕಾಲಕ್ಕಿದ ಮಂದಿ ಯಾರ್ಯಾರ ಮಂದಿ ಕೇಳ್ತಾರಲ್ಲ, ಮಂದಿಗೆಲ್ಲ ಹೇಳ್ತಿತ್ತಿದ, ಏ ನನ್ನ ಹೋರಿ ಹೆಂಗೈತಿ, ಇಂದ ಹುಟ್ಟೈತಿ, ಹೆಂಗೈತಿ.
ಏನ್ ಹೇಳ್ತಿತ್ತು? ನನ್ನ ಹೋರಿ ಹಂಗತ್ ನೋಡ್ರಿ.
ನಮ್ಮ ಮಾಮನ ಮಗ ಹೇಳ್ತಿದ್ದ, ಟನ ಟನ ಜಿಗಿತಿದ್ದ, ಹೋರಿ ಹೆಂಗೈತಿ ನೋಡ್ರಿ ಅಂತಿದ್ದ.
ಏನತ್ತ? ನನ್ನ ಹೋರಿ ನೋಡ್ರಿ ಅಂದ್ಯಾರ.
ಹಾ, ಹೋರಿ ಹೋರಿ ನನ್ನ ಹೋರಿ ಅಂತಿದ್ದವ.
ಹೌದು ಹಾ
ಮನಿಗೆ ಬಂದ ಕಟ್ಟಿ ಮೇಲೆ ಜಿಗದಾಡಕತ್ತ, ಹೋರಿ ಹುಟ್ಟೈತಿ, ನನ್ನ ಹೋರಿ ಹುಟ್ಟೈತಿ ಅಂದ.
ಹಾ ಹಾ. ಕುಲ್ಲಾನ ಹಿಂಗ್ ಜಿಗಳ ನೀನು ಹೋರಿ ಹುಟ್ಟಾತಿ ಕೇಳ ನೀನು.
ಅವ ನನ್ನ ಗಂಡ ಒಂದು ದಗದ ಮಾಡ್ತಿದ್ದ, ಮುಗುಳ್ ಕೊಡ ಪರ್ಸ.
ಏನ್ ಮಾಡ್ತೀವ?
ನಮ್ಮ ಮಾಮನ ಮುದ್ದಿನ ಮಗ ಹರ್ಯವತ್ತೇನ ದೋತ್ರ ಉಡಾಕತ್ತಿದಲ್ಲ,
ಹಾ ಹಾ. ಹಾ.
ಅವಂಗ ಎಡಚ ಪೆಡಚ ಆಗೋ ಟೈಮ್ದಾಗ ಅವಸರದಾಗ ಒಳಗ ಬಾಳೆಪಟ್ಟಿ ಚಡ್ಡಿ ಹಾಕೋದು ಮರ್ತಿದ.
ಆಹಾ.
ಏನ ಕರ್ರ ಒದ್ದಾಡೋ ಬರ್ತಕ್ಕ ದೋತ್ರ ಕಳೆದ ಕೆರೆ ಮೇಲೆ ಬಿದ್ದಿತ್ತು.
ಹಾ ಹಾ.
ಮಂದೆಲ್ಲ ಇವನು ಹೋರಿಯನ್ನ ನೋಡ್ತಿದ್ ಕರ್ರಿ, ಇವ ತಿಳಿದಿದ್ದ ಬಗಲಾನ ಹೋರಿ ನೋಡ್ತಾರ, ಹಂಗ ಜಿಗಿತಿದ್ದೀವ್.
ಆಹಾ, ಹಾರಿ ಒಳಗ ಹೋರಿ ನೀವು.
ಇಂತಾದಿದೆ ಎಡಚ ಪಡಚ ಗಣಸ್.
ಹಾ, ಹುಚ್ಚ ಎಡಚ ಪಡಸ
ಇಲ್ಲ ನಮ್ಮ ಮಾಮ ಮಗಲಾ ಕೂತ್ ಹೇಳ್ತತಿ,
ಎಡಚ ಪಡಸ ಬಿಡ ಹುಚ್ಚ ಗಂಡದ.
ಹುಚ್ಚ ಇರ್ಲಿ ಹುಳ್ಕ ಇರ್ಲಿ ಅತ್ತ,
ಆ ಬಗ್ಗ ಇರ್ಲಿ ಗಿಡ್ಡ ಇರ್ಲಿ. ಹಾ
ಬಕ್ಕ ಗಿಡಕ್ಕೆ ಯಾಕೆ ಹೋಗಿ ಇಂಥ ವ್ಯವಹಾರ ಮಾಡಬೇಡ್ರತ್ತಮ್ಮ.
ಹೌದು. ಹಾ ಹಾ.
ಹೆಂಗ ನನ್ನ ದೇವಿ ಎದ್ದಾಳೆ ಬಾಳ ಗಂಭೀರ, ಸೃಷ್ಟಿ ಮಾಡಿದ ಅಡಿಯತನ ಕೇಳರಿ ಹಿರಿಯಾರ.
ಹೆಂಗ?
ಸೃಷ್ಟಿಯ ಸಾರ ಕೇಳರಿ ಪೂರ,
ಸೃಷ್ಟಿಯ ಸಾರ ಕೇಳರಿ ಪೋರ,
ಸೃಷ್ಟಿಯ ಸಾರ ಕೇಳರಿ ಪೂರ,
ಸೃಷ್ಟಿಯ ಸಾರ ಕೇಳರಿ ಪೋರ.
ಕೂಡ್ಯಾರ ಬಲ್ಲವರ ಇಲ್ಲಿ ಕೂಡ್ಯಾರ ಬಲ್ಲವರ. ನೀ ಎಲ್ಲ ನನವಾರ ಹುಡುಗ, ನೀ ಎಲ್ಲ ನನವಾರ, ನೀ ಎಲ್ಲ ನನವಾರ ಹುಡುಗ, ನೀ ಎಲ್ಲ ನನವಾರ.
ಬಂದರ ಬಾರ ಹೋಗಬೇಡ ದೂರ, ಬಂದರ ಬಾರ ಹೋಗಬೇಡ ದೂರ, ತುಯ್ಯಲಿ ಪವರ ನಿಂದ ತುಯ್ಯಲಿ ಪವರ. ನೀ ಎಲ್ಲ ನನ್ನ ವಾರ ಒಡಗ, ನೀ ಎಲ್ಲ ನನ್ನ ವಾರ, ನೀ ಎಲ್ಲ ನನ್ನ ವಾರ ಒಡಗ, ನೀ ಎಲ್ಲ ನನ್ನ ವಾರ.
ಐದು ರೂಪ ತೊಟ್ಟ ತಾಯಿ ಮಾಡಿ ಅವತಾರ, ಪ್ರಕೃತಿಯಿಂದ ಕೇಳಾರಿ ಹುಟ್ಟಿ ಬಂದಾರ.
ಐದ ರೂಪ ತೊಟ್ಟ ತಾಯಿ ಮಾಡಿ ಅವತಾರ ಪ್ರಕೃತಿಯಿಂದ ಕೇಳಾರಿ ಹುಟ್ಟಿ ಬಂದಾರ. ಕೆನ್ನಿನ ಸಾರ ಕೇಳರಿ ಪುರ,
ಹೆಣ್ಣಿನ ಸಾರ ಕೇಳರಿ ಪೋರ,
ಕೆನ್ನಿನ ಸಾರ ಕೇಳರಿ ಪುರ,
ಹೆಣ್ಣಿನ ಸಾರ ಕೇಳರಿ ಪೋರ.
ಕೂಡ್ಯರ ಬಲ್ಲವರ ಇಲ್ಲಿ ಕೂಡ್ಯರ ಬಲ್ಲವರ. ನೀ ಎಲ್ಲ ನನ್ನ ವಾರ ಹುಡ್ಡಗ, ನೀ ಎಲ್ಲ ನನ್ನ ವಾರ, ನೀ ಎಲ್ಲ ನನ್ನ ವಾರ ಒಡಗ, ನೀ ಎಲ್ಲ ನನ್ನ ವಾರ.
ಬಂದರ ಬಾರ ಹೋಗಬೇಡ ದೂರ, ಬಂದರ ಬಾರ ಹೋಗಬೇಡ ದೂರ, ತಿಳಿಯಲಿ ಪವರ ಒಂದು ತಿಳಿಯಲಿ ಪವರ. ನೀ ಎಲ್ಲ ನನ್ನ ವಾರ ಒಡಗ, ನೀ ಎಲ್ಲ ನನ್ನ ವಾರ, ಎಲ್ಲ ನನ್ನ ವಾರ ಒಡಗ, ನೀ ಎಲ್ಲ ನನ್ನ ವಾರ.
ಲಕ್ಷ್ಮೀ ಪಾರ್ವತಿಗೆ ಜನಸಿ ಬಂದಾರ, ಅವರಿಂದ ಮುಂದ ಸೃಷ್ಟಿ ಆಗ್ಯದ ತಯ್ಯಾರ. ಲಕ್ಷ್ಮೀ ಪಾರ್ವತಿ ಕಾಳಿ ಜನಸಿ ಬಂದಾರ, ಅವರಿಂದ ಮುಂದ ಸೃಷ್ಟಿ ಆಗ್ಯದ ಕೆಳಪೂರ. ಹೇಳ್ತನ ಕೇಳ ತಾಯಿ ಅವತಾರ,
ಹೇಳ್ತೀನಿ ಕೇಳ ತಾಯಿಯ ಸಾರ,
ಹೇಳ್ತನ ಕೇಳ ದೇವಿ ಅವತಾರ,
ಹೇಳ್ತೀನಿ ಕೇಳ ದೇವಿಯ ಸಾರ.
ಮಾಡ್ರಿ ವಿಚಾರ ನೀವ ಮಾಡರಿ ವಿಚಾರ. ನೀ ಎಲ್ಲ ನನ್ನ ವಾರ ಹುಡುಗ, ನೀ ಎಲ್ಲ ನನ್ನ ವಾರ, ನೀ ಎಲ್ಲ ನನ್ನ ವಾರ ಹುಡುಗ, ನೀ ಎಲ್ಲ ನನ್ನ ವಾರ.
ಬಂದರ ಬಾರ ಹೋಗಬೇಡ ದೂರ, ಬಂದರ ಬಾರ ಹೋಗಬೇಡ ದೂರ, ತಿಳಿಯಲಿ ಪವರ ಒಂದು ತಿಳಿಯಲಿ ಪವರ. ನೀ ಎಲ್ಲ ನನ್ನ ವಾರ ಒಡಗ, ನೀ ಎಲ್ಲ ನನ್ನ ವಾರ, ನೀ ಎಲ್ಲ ನನ್ನ ವಾರ ಒಡಗ, ನೀ ಎಲ್ಲ ನನ್ನ ವಾರ.
ಲಕ್ಷ್ಮೀ ಪಾರ್ವತಿ ಕಾಳಿ ಜನಸಿ ಬಂದಾರ, ಅವರಿಂದ ಮುಂದ ಸೃಷ್ಟಿ ಆಗ್ಯದ ಕೆಳಪೂರ. ಹೇಳ್ತನ ಕೇಳ ದೇವಿ ಅವತಾರ,
ಹೇಳ್ತೀನಿ ಕೇಳ ದೇವಿಯ ಸಾರ,
ಹೇಳ್ತನ ಕೇಳ ದೇವಿ ಅವತಾರ,
ಹೇಳ್ತೀನಿ ಕೇಳ ತಾಯಿಯ ಸಾರ.
ಮಾಡರಿ ವಿಚಾರ ಎಂದ ಮಾಡರಿ ವಿಚಾರ.
ನೀ ಎಲ್ಲ ನನ್ನ ವಾರ ಹುಡುಗ, ನೀ ಎಲ್ಲ ನನ್ನ ವಾರ, ನೀ ಎಲ್ಲ ನನ್ನ ವಾರ ಹುಡುಗ, ನೀ ಎಲ್ಲ ನನ್ನ ವಾರ.
ಬಂದರಿ ಬಾರ ಹೋಗಬೇಡ ದೂರ, ಬಂದರಿ ಬಾರ ಹೋಗಬೇಡ ದೂರ, ತಿಳಿಯಲಿ ಪಾವಾರ ನಿಂದು ತಿಳಿಯಲಿ ಪಾವಾರ. ನೀ ಎಲ್ಲ ನನ್ನ ವಾರ ಒಳಗ, ನೀ ಎಲ್ಲ ನನ್ನ ವಾರ, ನೀ ಎಲ್ಲ ನನ್ನ ವಾರ ಒಳಗ, ನೀ ಎಲ್ಲ ನನ್ನ ವಾರ.
ರಾಯಬಾಗ ತಾಲೂಕದಾಗ ನಿಡ್ಡಗುಂದಿ ನನ್ನ ಊರ, ನನ್ನ ದೇವಿ ರೇಣುಕ ದೇವಿ ಅಲ್ಲಿ ನೆನದಾರ. ರಾಯಬಾಗ ತಾಲೂಕದಾಗ ನಿಡ್ಡಗುಂದಿ ನನ್ನ ಊರ, ನನ್ನ ದೇವಿ ರೇಣುಕ ದೇವಿ ಅಲ್ಲಿ ನೆನದಾರ. ನನ್ನ ಗುರುವರ ಮಲ್ಲು ಕೈಗಾರ,
ಮಲ್ಲು ಕೈವಾರ,
ನನ್ನ ಗುರು ಮಲ್ಲು ಕೈಗಾರ,
ನನ್ನ ಗೊರವ ಮಲ್ಲು ಕೈವಾರ.
ಪೂಜೆ ಆಡ್ಯಾರ ಸಬದಾಗ ಪೂಜೆ ಆಡ್ಯಾರ. ಸೋಲಿಲ್ ಸರ್ದಾರ ತಮ್ಮ ಸೋಲಿಲ್ ಸರ್ದಾರ, ಸೋಲಿಲ್ ಸರ್ದಾರ ತಮ್ಮ ಸೋಲಿಲ್ ಸರ್ದಾರ.
ಬಂದರಿ ಬಾರ ಹೋಗಬೇಡ ದೂರ, ಬಂದರಿ ಬಾರ ಹೋಗಬೇಡ ದೂರ, ತಿಳಿಯಲಿ ಪಾವಾರ ನಿಂದು ತಿಳಿಯಲಿ ಪಾವಾರ. ನೀ ಎಲ್ಲ ನನ್ನ ವಾರ ಒಳಗ, ನೀ ಎಲ್ಲ ನನ್ನ ವಾರ, ನೀ ಎಲ್ಲ ನನ್ನ ವಾರ ಒಳಗ, ನೀ ಎಲ್ಲ ನನ್ನ ವಾರ.
ನೀ ಬಂದರ ಬಾರ ಹೋಗ್ಬೇಡ ದೂರ,
ಬಂದರ ಬಾರ ಹೋಗಬೇಡ ದೂರ,
ಬಂದರ ಬಾರ ಹೋಗ್ಬೇಡ ದೂರ,
ಬಂದರ ಬಾರ ಹೋಗಬೇಡ ದೂರ.
ತಿಳಿಯಲಿ ಪಾವಾರ ಹುಡುಗದ ತಿಳಿಯಲಿ ಪಾವಾರ. ನೀ ಏನ ಬಂಗಾರ ಕೊಡ್ಸೀಯಣ ನನಗ ಬೆಳ್ಳಿ ಕೊಡ್ಸೀಯಣ, ನೀ ಏನ ಬಂಗಾರ ಕೊಡ್ಸೀಯಣ ನನಗೇನ ಬೆಳ್ಳಿ ಕೊಡ್ಸೀಯಣ.
ಬಂದರ ಬಾರ ಹೋಗಬೇಡ ದೂರ, ಬಂದರ ಬಾರ ಹೋಗಬೇಡ ದೂರ, ತಿಳಿಯಲಿ ಪಾವಾರ ನಿಂದು ತಿಳಿಯಲಿ ಪಾವಾರ. ನೀ ಎಲ್ಲ ನನ್ನ ವಾರ ಹುಡುಗ, ನೀ ಎಲ್ಲ ನನ್ನ ವಾರ, ನೀ ಎಲ್ಲ ನನ್ನ ವಾರ ಹುಡುಗ, ನೀ ಎಲ್ಲ ನನ್ನ ವಾರ.
ಅವ್ರು ಕೇಳತಕ್ಕಂತ ಸವಾಲ್ ಒಂದ್ ಸವಾಲ್ ಸಿಕ್ಕತ್ರಿ.
ಹೌದು.
ಕೊಟ್ಟ ಬರೋಗಲ್ಲಿ ಅವ್ರ ಕೈ ಕೊಡುವಂತ ಸವಾಲಾಕ್ ನೋಡ್ಕೊ ಬರ್ರಿ.
ಹೌದು, ಇಲ್ಲಿ ನೋಡ್ರಿ.